ಸೊ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ನನಗೆ ನಿನ್ನೆ ವ್ಲಾಗ್ ಶೂಟ್ ಮಾಡಕ್ಕನ ಆಗಿಲ್ಲ. ಮೊನ್ನೆ ರಾತ್ರಿ ಒಂದು ಸ್ವಲ್ಪ ಲೇಟಾಗೇನೆ ಬಂದ್ವಿ. ಮಕ್ಕಳೆಲ್ಲ ಖರೆ ಹೇಳ್ಬೇಕಂದ್ರೆ ಭಾಳ ಸುಸ್ತಾಗಿದ್ರು. ಮತ್ತು ನಾವು ಖರೆ ಹೇಳ್ಬೇಕಂದ್ರೆ ಫುಲ್ ಡೇ ಏನ ಮತ್ತು ಮೂರು ಮೂರು ಪ್ಲೇಸ್ ನೋಡ್ದಂದ್ರೆ ಸುಸ್ತಾಗೇ ಬಿಟ್ಟು ನೋಡ್ರಿ. ಹಿಂಗಾಗಿ ನಮಗೇನು ಶೂಟ್ ಮಾಡೋಕ್ಕನ ಆಗಲಿಲ್ಲ ನಿನ್ನೆ. ಮೇನಾಗಿ ಎಲ್ಲರೂ ಬಟ್ಟೆ ತೊಳೆಯೋದು, ಕ್ಲೀನಿಂಗು, ಅದು ಇದು ಅಂದ್ರೆ ಇದ್ರೊಳಗನ ಹೋಗ್ಬಿಡ್ತು. ಸೊ ಇವತ್ತು ಫ್ರೆಶ್ ಆಗಿ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ. ಆ್ಯಕ್ಚುಲಿ ಬಂದು ಇವತ್ತಿನ ವ್ಲಾಗ್ನಾಗ ನಾನು ಫುಲ್ ನಮ್ಮ ಅಮ್ಮನ ಮನೆದು ಕೈ ತೋಟ ಅಂದ್ರೆ ನಮ್ಮ ಹಿತ್ಲ ಕಡೆಗೆ ಏನು ಜಾಗ ಇರ್ತೈತಲ್ರಿ, ಹಳ್ಳಿ ಕಡೆಗೆ ಹೆಂಗಂದ್ರೆ ಹಿತ್ಲ ಮನೆ ಹಿಂದಿನ ಸೈಡ್ ಫುಲ್ ಜಾಗ ಐತಿ, ಅಲ್ಲೇ ನಾವು ಸಣ್ಣದಾಗಿ ಕೈ ತೋಟ ಮತ್ತು ಗಾರ್ಡನ್ ಟೈಪ್ ಮಾಡ್ಕೊಂಡಿದ್ವಿ. ಇವತ್ತು ಫುಲ್ ವ್ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ. ಸೊ ಒಂದೊಂದು ತೋರಿಸ್ತೀನಿ ಬರ್ರಿ. ಸೊ ಈ ಕಡೆಯಿಂದ ಫುಲ್ ನೋಡ್ರಿ, ಇಷ್ಟು ಫುಲ್ ಜಾಗ. ಇದ್ರೊಳಗೆ ಫುಲ್ ಇಲ್ಲಿಂದ ಎಲ್ಲ ಒಂದು ತೆಂಗಿನ ಗಿಡಗಳು ಫುಲ್ ಇಲ್ಲ ಇತ್ತು. ಇಲ್ಲ ಆದ್ಮೇಲೆ ಲಾಸ್ಟ್ ಮೊನ್ನೆ ಯಾವ್ದೋ ಒಂದು ವ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಡಿನಿ ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪ. ಆದರೆ ಇವತ್ತು ಮತ್ತೆಲ್ಲ ಫುಲ್ ತೋರ್ಸಕತ್ತೀನಿ ನೋಡ್ರಿ. ಇಲ್ಲೇ ಫುಲ್ ಬಾಳೆ ಗಿಡಗಳು ಅದಾವು. ಇಲ್ಲಿ ಫುಲ್ ಒಂದೆರಡು ಬಾಳೆ ಗಿಡ, ಇಲ್ಲೊಂದಿಷ್ಟು ಬಾಳೆ ಗಿಡ. ಇದಾದ್ಮೇಲೆ ಇಲ್ಲೊಂದು ಅಡಿಕೆ ಗಿಡ ಇತ್ತು, ಅದು ಸುಟ್ಟೋಗಿತ್ತು ನೋಡ್ರಿ. ಹಂಗೆ ಇಲ್ಲೇ ಮುಂದ್ಕತ ಬಂದ್ವಿ ಅಂದ್ರೆ ಇಲ್ಲಿ ಇವಕ್ಕೆ ಆ್ಯಕ್ಚುಲಿ ಕಾಬಾಳೆ ಗಿಡ ಅಂತಾರೆ. ಮತ್ತು ಇಲ್ಲೊಂದು ನೆಲ್ಲಿ ಗಿಡ ಐತಿ. ಅಲ್ಲೇ ಸಣ್ಣ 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 ಇದು ಬದ್ನಿಕಾಯಿ ಗಿಡಗಳು ಅದಾವು. ಮತ್ತು ಈ ಸೈಡ್ ಬಂದ್ರೆ ಫುಲ್ ಇಲ್ಲಿ ನಮ್ಮ ಕಡೆಗೆ ಇವಕ್ಕೆ ಇಂಥವು ಕಾಕಡ ಮಲ್ಲಿಗೆ ಅಂತಾರೆ, ಮಲ್ಲಿಗೆ ಹೂವಿನ ಗಿಡ ಇವು ಫುಲ್ ಇದಿಷ್ಟು. ಅಲ್ಲೊಂದಿಷ್ಟು ಕರ್ಬೇ ಗಿಡ ಮತ್ತು ಫುಲ್ ಈ ಕಡೆಗೆ ದಾಸವಾಳ ಗಿಡ. ಇದು ಫುಲ್ಲ ಇದು ನೋಡ್ರಿ, ಯಾವುದು ನಲ್ಲಿಕಾಯಿ ಗಿಡ, ಅವಳ ಅಂತೀವಲ್ಲ ನಾವು ಅದು. ಫುಲ್ ಈ ಕಡೆಗೆಲ್ಲ ದಾಸವಾಳ ಮತ್ತು ಸಣ್ಣ ಸಣ್ಣ ಹೂವಿನ ಗಿಡಗಳದಾವು. ಅದ್ರ ಜೊತೆಗೆ ಇಲ್ಲಿದಾವು ಬರ್ರಿ ಇವು ಅರ್ಶಿನ ಗಿಡ. ಇದು ಫುಲ್ಲ ಈಗ ಮಳೆಗಾಲ ಹೆಂಗೆ ಹೆಂಗೆ ಆಕತ್ತಲ್ಲ ಹಂಗಂಗೆಲ್ಲ ಫುಲ್ಲ ಇದಷ್ಟು ಜಾಗ ಅರಿಶಿನ. ಇಲ್ಲೇ ತೋರಿಸಿ ನೋಡ್ತಿರ್ಬೋದು ನೀವು ಗಡ್ಡಿ ಹೆಂಗೆ ಬಂದೈತೆ ನೋಡ್ರಿ. ಈ ಕಡೆಗೆ ಇನ್ನು ಮಳೆ ಬೀಂದ್ ಬಂದ್ರೆ ಎಲ್ಲ ಅರಿಶಿನ ಗಿಡಗಳು ಏಳ್ತಾವೆ ನೋಡ್ರಿ. ಫುಲ್ ಇದಿಷ್ಟು ಅರಿಶಿನ. ಈ ಕಡೆಗೆ ಬಂದ್ರೆ ಮತ್ತೆ ಈ ಕಡೆ ಫುಲ್ಲ ದಾಸವಾಳ ಗಿಡ. ಹಂಗೆ ಈ ಕಡೆಗೆ ಬಂದ್ರೆ ಸಣ್ಣ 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 ಇಲ್ಲೆಲ್ಲ ಸಣ್ಣ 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 ಹೂವಿನ ಗಿಡಗಳದಾವು. ಆ ಸೈಡ್ ಬಂದ್ರೆ ಕೆಸುವಿನ ಎಲೆಗಳ ಗಿಡ ಅದಾವು. ಇಲ್ಲಿ ಒಂದು ದಾಸವಾಳ ಗಿಡ ಐತಿ. ಮತ್ತೆ ಈ ಸೈಡ್ ಫುಲ್ಲ ಹಾಗಲಕಾಯಿ ಬಳ್ಳಿ, ನಿಂಬೆ ಹಣ್ಣು ಈ ಕಡೆಗೆ ಅದಾವು. ಈ ಕಡೆಗೆ ಬಂದ್ರೆ ಫುಲ್ ಇದಿಷ್ಟು ಕರ್ಬೇವು ಗಿಡ. ಈ ತೆಂಗಿನ ಗಿಡ ಸುತ್ತಲೂ, ಈ ತೆಂಗಿನ ಗಿಡ ಸುತ್ತಲೂ ಬಂದ್ರೆ ಫುಲ್ ಇಲ್ಲೇ ಇದಿಷ್ಟು ಕರ್ಬೇವು ಗಿಡ. ಹಂಗೆ ಇಲ್ಲೇ ಮತ್ತು ಇವಿಷ್ಟು ಹೂವಿನ ಗಿಡಗಳು. ಇಲ್ಲೇ ಇನ್ನು ಸಣ್ಣ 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 ಈ ಕಡೆಗೆಲ್ಲ ಮತ್ತು ಇನ್ನು ಕೆಸುವಿನ ಗಡ್ಡೆ ಇರ್ತಾವಲ್ರಿ, ಅವು ಇರ್ತಾವೆ. ಇಲ್ಲಿ ಮಳೆಗಾಲಕ್ಕೆಲ್ಲ ಫುಲ್ ಇಲ್ಲೇ ಅರಿಶಿನ ಮತ್ತು ಕೆಸುವಿನ ಗಡ್ಡೆ ಐತಲ್ಲ, ಅವು ಎಲ್ಲ ಇಲ್ಲಿ ಇರ್ತಾವೆ. ಸೊ ಇದು ದಾಸವಾಳ. ದಾಸವಾಳ ಗಿಡದೊಳಗೆ ಸುಮಾರು ಮೂರು ಥರ ದಾಸವಾಳ ಐತೆ ನೋಡ್ರಿ. ಸೊ ಇದು ಒಂದು ಹೂವು ತೋರ್ಸಕತ್ತೀನಿ ನೋಡಿ, ತೋರಿಸ್ತೀನಿ. ಇದೊಂದು ಥರ ಹೂವು, ಇದ್ರ ಮೊಗ್ಗು ತೋರಿಸ್ತೀನಿ. ಇಲ್ಲೊಂದು ಐತಿ. ಇದೊಂದು ಥರ ದಾಸವಾಳ. ಮತ್ತು ಆ್ಯಕ್ಚುಲಿ ಇದಕ್ಕೆ ಕಮಲ್ ದಾಸವಾಳ ಅಂತಾರೆ. ಕಮಲ್ ದಾಸವಾಳದೊಳಗೆ ಇಲ್ಲೊಂದು ಮೊಗ್ಗು ಐತಿ. ಹೂವೆಲ್ಲ ಹರಿದು ಬಿಟ್ಟೀನಿ ನಾನು ಆ್ಯಕ್ಚುಲಿ. ಇಲ್ಲೊಂದು ಐತೆ ನೋಡಿ, ಇದು ಒಂದು ದಾಸವಾಳ. ಇದು ಒಂದು ಥರ ಬೇರೆ ದಾಸವಾಳ. ಇದರ ಮೊಗ್ಗು ತೋರಿಸ್ತೀನಿ ತಡಿ. ಮೊಗ್ಗು ಸಣ್ಣ ಸಣ್ಣ ಮೊಗ್ಗು ಇರ್ತಾವಲ್ರಿ, ಏಕ್ದಮ್ ರೆಡ್ ಕಲರ್ ಇರ್ತೈತಿ. ಸೊ ಮೂರು ಥರದ್ದು ದಾಸವಾಳ ಗಿಡ ಇಲ್ಲದಾವ ನೋಡ್ರಿ. ಇಲ್ಲೇ. ಇನ್ನು ಇಲ್ಲಿ ಬಂದ್ರೆ ಹಂಗೆ ಇಲ್ಲೇ ಸಣ್ಣ ಸಣ್ಣ ಕಾಬಾಳಿ ಗಿಡ, ಇದಿಷ್ಟು ಹೂವಿನ ಗಿಡ. ಇನ್ನು ಈ ಕಡೆಗೆ ಬಂದ್ರೆ ಈ ಕಡೆಗೆಲ್ಲ ಫುಲ್ ಇದು ನಮ್ಮ ಅಣ್ಣಾರ್ದು, ಇನ್ನೊಬ್ಬ ಅಣ್ಣಾರ್ದು. ಇಲ್ಲಿ ಹಂಗೆ ದಾಸವಾಳ ಗಿಡ ಫುಲ್ ಇವ್ರದ್ದು. ಇಲ್ಲಿ ಫುಲ್ ತೆಂಗಿನ ಗಿಡ ನೋಡ್ರಿ, ಇಷ್ಟು ತೆಂಗಿನ ಗಿಡ. ಈ ಕಡೆಗೆ ಸಣ್ಣ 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 ತರಕಾರಿ ಮತ್ತು ಸ್ವಲ್ಪ ಸ್ವಲ್ಪ ಇಲ್ಲಿ ತನಕ. ಇಲ್ಲಿ ಮೂರ್ನಾಲ್ಕು ಥರ ನೀವು ದಾಸವಾಳದ ನೋಡ್ಬೇಕು. ಇಲ್ಲಿ ತನಕ ಫುಲ್ ಇಲ್ಲಿ ದಾಸವಾಳ, ಇಲ್ಲಿ ತನಕ ಕರ್ಬೇವು ಗಿಡ ನೋಡಿ. ಸೊ ಇದು ಅಲ್ದ ಈ ಕಡೆ ಫುಲ್ ಇದಿಷ್ಟು ಏನಂತಂದ್ರೆ ತೆಂಗಿನ ಗಿಡ ಮತ್ತು ಇವು ದಾಸವಾಳ ಮತ್ತು ಸಣ್ಣ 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 ಏನವು ಬದ್ನಿಕಾಯಿ ಗಿಡ ಮತ್ತು ಕಬಾಳಿ, ಅರಿಶಿನ, ಕೆಸುವಿನ ಗಿಡ ಅಷ್ಟೇ ನೋಡಿದ್ರಿ. ಹಂಗೆ ಈ ಕಡೆ ಬಂದ್ರೆ ನೋಡ್ತೀರಿ ಸಣ್ಣ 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 ಬದ್ನಿಕಾಯಿ ಗಿಡಗಳು. ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲೇ ಸಣ್ಣ ಸಣ್ಣ ಮೆಣಸಿನ ಗಿಡ, ಇಲ್ಲೇ ಪ್ಯಾರ್ಲೆ ಗಿಡ.
ಅಲ್ಲೈತ್ ನೋಡಲ್ಲಿ, ಅದು ಇದೇ ಹಾಕ್ತಾರ ನೋಡಲ್ಲಿ.
ಇಲ್ಲೇ ಸಣ್ಣ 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 ಸಣ್ಣ.
ಕಾಮ್ ಕಸ್ತೂರಿ ಗಿಡ ಅದ.
ಹಾಂ, ಇದು ಕಾಮ್ ಕಸ್ತೂರಿ. ಹಾಂ, ಇದು ಕಾಮ್ ಕಸ್ತೂರಿ ನೋಡ್ರಿ.
ಅಲ್ಲೇ ಎಲಿ ಐತ್ ನೋಡಿ, ಎಲಿ ಒಂದ್ ಐತ್ ನೋಡ ಸಂಧ್ಯಾಗ.
ಹಾಂ, ಇದು ಕಾಮ್ ಕಸ್ತೂರಿ ಗಿಡ ಇದು. ಹಾಂ, ಇಲ್ಲಿ ಒಂಥರ ನೋಡ್ಬೇಕು. ಟೋಟಲ್ ಇಲ್ಲಿ ಬಿಳಿ ದಾಸವಾಳ ಐತೆ ನೋಡ್ರಿ ಒಟ್ಟ.
ಅರ್ಜುನ, ಅಲ್ಲಿ ಬಾಳಿ ಎಲಿ ಐತ್ ನೋಡಲ್ಲಿ.
ಹಾಂ, ಇಲ್ಲ ಇಲ್ಲ ನೋಡ್ರಿ, ಎಲೆ ಬಳ್ಳಿ. ಇದು ಇಲ್ಲಿ ಹಬ್ಕೋತ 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 ಹಿಂಗೆ ಹೋಗ್ತೈತಿ. ಟೋಟಲ್ ಎಷ್ಟು? ನಾಲ್ಕು ಥರ ನೋಡಿದ್ವಲ್ಲ ನಾವು ಕೋಮಲ?
ಹ್ಮ್.
ನಾಲ್ಕು ಥರ ದಾಸವಾಳ ಗಿಡ ನೋಡ್ರಿ. ಬಿಳಿ ದಾಸವಾಳ ಅದು ಒಂದು, ಕಮಲ್ ದಾಸವಾಳ ಅಂತಾರ, ಇನ್ನೊಂದು ರೆಡ್, ಎಕ್ದಮ್ ರೆಡ್ ಇತ್ತಲ್ಲ ಅದು ಒಂದು.
ಕೆಂಪದು. ಹ್ಮ್.
ಇಷ್ಟು ಥರ ದಾಸವಾಳ. ಇನ್ನು ಈ ಕಡೆಗೆ ಬಂದ್ರೆ
ಇನ್ನೊಂದ್ ಐತ್ ನೋಡ, ಅದು ನಾವ್ ಮಾತ್ರ ಬರಬಾರ್ದ ಅಲ್ಲೈತ್ ನೋಡ್.
ಎಲ್ಲಿ? ಹಾಂ,
ಏ ಇವೆಲ್ಲ ಆದುನ.
ಇನ್ನು ಈ ಕಡೆಗೆ ಬಾ. ಇನ್ನು ಈ ಕಡೆ ಫುಲ್ ಎಲ್ಲ ಅರ್ಶಿನ ನೋಡ್ರಿ ಇದು. ಇನ್ನು ಒಂದು ತಿಂಗಳು 2 ತಿಂಗಳಿಗೆಲ್ಲ ಅರ್ಶಿನ ದೊಡ್ಡ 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 ಅರ್ಶಿನ ಬರ್ತೈತಿ. ಇನ್ನು ಈ ಕಡೆಗೆ ಹಂಗೆ ಸಣ್ಣ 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 ಕೊತ್ತಂಬರಿ, ಮೆಂತಿ ಅವು ಎಲ್ಲ ಹಾಕಿರ್ತಾರೆ.
ಈ ಕೊಮಲ ಅದೇ ಟಾಯ್ಲೆಟ್ ಅಂತಲ್ಲ ಯಾರದಾವ ನೋಡಿ.
ಇನ್ನು ಇಲ್ಲೇ ಹಗಲು ಬಳ್ಳಿ, ನಿಂಬೆ, ಫುಲ್ಲು ನಿಂಬೆಹಣ್ಣಿನ ಗಿಡ ದೊಡ್ಡದು. ಇಷ್ಟು ಈ ಕಡೆಗೆ. ಇನ್ಮೇಲೆಲ್ಲ ಇವು ಬರ್ತಾವೆ ನೋಡ್ರಿ, ಸಣ್ಣ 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 ಮಡಿ ಎಲ್ಲ ಹಾಕಿದ್ವಿ, ಮಸ್ತಾಗಿ ಬರ್ತಾವೆ. ಇಲ್ಲೇ ಐತೆ ನೋಡು, ಇಲ್ಲಿ ಫುಲ್ ಎಲ್ಲ ಇದು ಐತಿ. ಏನೈತಿ?
ಹ್ಮ್.
ಇನ್ನು ಸ್ಟಾರ್ಟಿಂಗ್ ಈ ಕಡೆಯಿಂದ ನೋಡ್ರಿ, ಇಲ್ಲೇ ನಿಂಬೆಹಣ್ಣಿನ ಗಿಡ, ಅಲ್ಲಿನ ಅರಿಶಿನ. ಈ ಕಡೆಗೆ ಬಂದ್ರೆ ಈ ಕಡೆ ಬಿಳಿ ಕಣಗ್ಲ ಅಂತ. ಇದು ಹಳ್ಳಿ ಕಡೆಗೆ ನೋಡ್ರಿ. ಈ ಕಡೆ ಹೊರಗಡೆ ನೀರು ಕಾಸಕ ಹಿಂಗೆ ಮಾಡ್ಕೊಂಡಿರ್ತಾನೆ. ಇದು ಮೊನ್ನೆ ಬ್ಲಾಗ್ನಾಗ ತೊಗೊಂಡಿನಿ ನಾನು ಆ್ಯಕ್ಚುಲಿ ಇದನ್ನು. ಸೊ ಇಷ್ಟು ಈ ಕಡೆದು ಕೈ ತೋಟ, ನಮ್ಮ ಮನೆಯ ಕೈ ತೋಟ ನೋಡ್ರಿ. ಒಂದ್ಸತಿ ಅಲ್ಲಿಂದ ತೋರಿಸ್ಬಿಡ್ರಿ ಫುಲ್ ಫುಲ್ ಅಲ್ಲೊಂದು ರೌಂಡ್.
ಸ್ಟಾರ್ಟ್.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಲ್ಲಿ ತನಕ ನಾನು ಹಿತ್ತಲಾಗ ಏನಾದರೂ ವಿಡಿಯೋ ಮಾಡ್ಬೇಕಂದ್ರೆ ಮತ್ತು ವ್ಲಾಗ್ನಾಗ ಸಣ್ಣ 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 ಕ್ಲಿಪ್ಸ್ ಮುಖಾಂತರ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೆ. ಆ್ಯಕ್ಚುಲಿ ಇವತ್ತು ನಾನು ಫುಲ್ ವ್ಲಾಗ, ಡೀಟೇಲ್ ವ್ಲಾಗ ಮಾಡ್ಬೇಕಂತಂತ ಹೇಳಿ ಅಂದ್ಕೊಂಡಿದ್ದೆ ಬೆಳಗಿಂದ. ಯಾಕಂದ್ರೆ ಮಾರ್ನಿಂಗ್ ರೂಟೀನ್ ಸ್ವಲ್ಪ ಬ್ಯುಸಿನೇ ಇತ್ತು ರೀ, ಹಿಂಗಾಗಿ ಏನೂ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಈಗ ಫ್ರೀ ಆಗಿದ್ದಲ್ಲ, ಹಾಗಾಗಿ ಒಂದ್ಸತಿ ಫುಲ್ ಗಾರ್ಡನ್ ಅನ್ಬೋದು ಮತ್ತು ಕೈ ತೋಟನೂ ಅನ್ಬೋದು. ಇಲ್ಲ ಅಂದ್ರೆ ನಾವಂತೂ ಹಿತ್ಲಿ ಕಡೆಗೆ ಒಂದು ಸ್ವಲ್ಪ ಜಾಗ ಇರುತ್ತಲ್ರಿ, ಅಲ್ಲೇ ಯಾವ ರೀತಿ ನಮ್ಗೆ ಸಣ್ಣ ಪುಟ್ಟ ತರಕಾರಿ ಅಥವಾ ಹೂವಿನ ಗಿಡಗಳು ಹೆಂಗೆ ಹೆಂಗೆ ಮಾಡ್ಕೊಂಡಾರ ಅನ್ನೋದು ಶೇರ್ ಮಾಡ್ಕೊಂಡಿನಿ ಇವತ್ತಿನ ವ್ಲಾಗ್ನಾಗ. ಹೋಪ್ಸು ನಮ್ಮ ಅಮ್ಮನ ಮನೆ ಗಾರ್ಡನ್ ಆಯ್ತು, ಕೈ ತೋಟ ಆಯ್ತು, ಮತ್ತು ಸಣ್ಣ ವ್ಲಾಗ್ ಮತ್ತು ಯಾವ ರೀತಿ ಏನೇನು ಗಿಡಗಳದಾವು, ಏನೇನು ತರಕಾರಿ ಸಣ್ಣ ಪುಟ್ಟ ಎಲ್ಲ ಬೆಳ್ಸಾರ ಅನ್ನೋದು ಶೇರ್ ಮಾಡ್ಕೊಂಡಿನಿ. ಹೋಪ್ಸು ನಿಮಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡಿ. Thank you, bye.